ಹಾಯ್ ಫ್ರೆಂಡ್ಸ್ ಎಲ್ರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ನಾನು ಸಂಜಯ್ ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ ಇವತ್ತಿನ ಒಂದು ಟುಟೋರಿಯಲಲ್ಲಿ ನಾನೇನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ ಕೋಕೋ ಎಫ್ ಎಂ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಕೊಕ್ಕು ಎಫ್ ಎಮ್ ಅಂದರೆ ನಾವು ಇದರಲ್ಲಿ ಆಡಿಯೋ ಸ್ಟೋರಿಗಳನ್ನು ಕೇಳ್ಬೋದು ನಮ್ಮ ವರ್ಕ್ ಪ್ರೆಷರ್ ಮುಗ್ದಾಗ ಆಮೇಲೆ ನಮ್ಮ ಸ್ಲೀಪಿಂಗ್ ಟೈಮಲ್ಲಿ ಇದ್ದಾಗ ಅಥವಾ ನಾವು ಟ್ರಾವೆಲ್ ಮಾಡ್ತಾ ಇದ್ದಾಗ ಈ ಕೋಕೋ ಎಫ್ ಎಮ್ ಭಾಳ ಒಂದು ಒಳ್ಳೆಯ ಆಕರ್ಷಣೀಯವಾದಂತಹ ಒಂದು ಸ್ಟೋರೀಸ್ಗಳನ್ನು ನಾವಿಲ್ಲಿ ಕೇಳ್ಬೋದು ಹಿಸ್ಟಾರಿಕಲ್ ಆಗಿರ್ಬೋದು ರೊಮ್ಯಾಂಟಿಕ್ ಆಗಿರ್ಬೋದು ಆಮೇಲೆ ಬೇರೆ ಬೇರೆ ಮೈ ಮೈಥಾಲಜಿಗೆ ಸಂಬಂಧಪಟ್ಟಂಗೆ ಡಿಫ್ರೆಂಟ್ ಡಿಫ್ರೆಂಟ್ ಚಾನಲ್ನ ಕಥೆಗಳನ್ನು ನಾವು ಇದರಲ್ಲಿ ಆಡಿಯೋ ರೂಪದಲ್ಲಿ ಕೇಳ್ಬೋದು ಸ್ನೇಹಿತರೆ ಹಾಗಾಗಿ ಇವತ್ತಿನ ಒಂದು ಟುಟೋರಿಯಲ್ನ ನಾವು ಕೋಕು ಎಫ್ ಎಮ್ನ ತಿಳ್ಕೊಳ್ಳೋಣ

ಮೊಬೈಲ್ ನಂಬರ್ ಅಂತ ಹೇಳುತ್ತೆ ನೈನ್ ಒನ್ ಏಟ್ ಒನ್ ಫ್ರೀ ಫ್ರೈ ಸಿಕ್ಟ್ ಒನ್ ಫ್ರೀ ಫೈ ಸಿಕ್ಸ್ ಟು ಐವರ್ ಏಟ್ ಒನ್ ಫ್ರೈ ಸಿಕ್ಸ್ ಟೂ ಏಟ್ ಫೈವ್ ಐಟೋಕ್ಸ್ ಸಿಗುತ್ತೆ ಅದ್ರ ಮೇಲೆ ಮಾಡಿ ಏಟ್ ಒನ್ ಕೀಬೋರ್ಡ್ ನೈನ್ ತೌಸಂಡ್ ಒನ್ ಹಂಡ್ರೆಡ್ ಫೋರ್ ಎನ್ ಎರಡಿ ಫೋರ್ಪಾಕ್ಸ್ ಎಂಟ್ರಿ ಪಿಟಿ ತಗೊಳ್ತಾ Allow QQFM to send you notify allow. Allow QQFM to send you notifications. Heading. Permission Kellot allow marana. Allow button. QQ Detected. Text W. Next to Search on QQ. Voice search. Button. See the audio language. Thumbnail. Thumbnail. Play live. Button. Thumbnail. Button. Voice search. Button. Search on profile live. Profile live. Starting the profile cards with the profile. Alagana. Header background.

ಎಡಿಟ್ ಮಾಡೋಲ್ರಿಂಗ್ ಸೆಟ್ಟಿಂಗ್ ಸೆಟಿಂಗ್ ಪ್ಲೇ ಆಡಿಯೋ ಸೆಟಿಂಗ್ ಅಂತ ಇದೆ ಸಬ್ಸ್ಕ್ರಿಪ್ಷನ್ ಸೆಟಿಂಗ್ ಅಂತ ಇದೆ ನೋಟಿಫಿಕೇಶನ್ ಸೆಟಿಂಗ್ ಆಡಿಯೋ ಲ್ಯಾಂಗ್ವೇಜ್ ಕನ್ನಡ ಸೆಟ್ ಮಾಡ್ಕೊಂಡಿದ್ದೀನಿ Data server mode on Madidine. Cancel. Confirm. QQFM. Allow for running background. Off. Swip. On. Privacy settings. Stone settings. Data, audio. Notice. Supply, account, invite user profile for child status. Invite friend. Account settings. Account settings. And they drill no runner. QQFM. Selected. Phone number. Plus 918123628584. Phone number hide. Verified. Email address. Email address. Link your email?

ಹಾ ನೋಡಿ ನಾನು ಇವತ್ತೊಂದು ಪರ್ಚೇಸ್ ಮಾಡಿದ್ದೆ ಡಿಸೆಂಬರ್ ಮೂವತ್ತೆ ಇದು ಆಗುತ್ತೆ ನೀವು ಸ್ಟಾರ್ಟಿಂಗಲ್ಲಿ ಯೂಸ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸೆವೆನ್ ಡೇಸ್ ಒಂದು ಫ್ರೀ ಟ್ರಯಲ್ ಸಿಗುತ್ತೆ ಅವಾಗ ನೀವು ಎಷ್ಟು ಕೇಳ್ಬೋದು ಆಮೇಲೆ ಇಷ್ಟ ಆದರೆ ನೀವು ಇದನ್ನು ಪರ್ಚೇಸ್ ಮಾಡ್ಬೋದು ಟೂ ನೈನ್ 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 ರೂಪೀಸ್ ಕೊಟ್ಟು ಮೂರು ತಿಂಗಳಿಗೆ ಬ್ಯಾಕ್ ಬ್ಯಾಕ್ ಬರೋಣ ಜಬಾಸ್ ಓ ಇವೆಲ್ಲ ನಿಮಗೆ ಅರ್ಥ ಆಗುತ್ತೆ ಏನು ಸಮಸ್ಯೆ ಇಲ್ಲ ಒಪ್ಪನ್ ಇಷ್ಟು ಒಂದು ಪ್ರೊಫೈಲ್ ಬಗ್ಗೆ ಆಯಿತು ಅಗರಿಕ್ಸ್ ವಾಸ್ಟ Zero followers, zero following. Zero. Goal street. 345. Total points. Number zero. Current rank Share profile. Selected. My list. Tab. Weekly leaderboard. Details. Uh, leaderboard weekly we clearly do Leaderboard will unlock once you pull it. Unlabeled. In list. The two. In grid. Play my list My space. Tab. New and hot. Tab. Selected. Home. Top shows for you. Episode seven slash. I play button. Episode Detected. Tech. Unlabeled. Unlabeled. In. unlabeled. Out of list. Unlabeled. In. Unlabeled. Out. Unlabeled. Detect. Out. Original series. Unlabeled. In. Unlabeled. Unlit. Out of list. Break. Unlabeled. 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 Out of list. Timeless historical tales. Navigate back. Indira Gandhi. 4.7. 12k plus listens. 1 hour. 7 minutes. 14 seconds. Uh. In list. Indira Gandhi. Indira Gandhi. 4.8, 9.8 K. Bear, bear. How to easily crack UP. KGF, Kolar, Goldfields, fields. 4. GST explained. India vs. PAC, ah, pack, 1971. India vs. K 1971 Back. Show thumbnail. Show thumbnail. Play trailer. Play trailer and si the India vs. Pack. 35k. 35k. 4.5. 4. 4. UA13. Historical. 1 hour. 26 minutes. 28 seconds. Image. Historically though. 1 hour. Start over. 0%. Start over. Play episode 1. ಪ್ಲೇ ಎಪಿಸೋಡ್ ಒನ್ ಅಂತ ಇದೆ ಇಲ್ಲಿ ನೀವು ಆಡ್ ಟು ಲೈಬ್ರರಿ ಎಲ್ಲ ಮಾಡ್ಕೋಬಹುದು ಡೌನ್ಲೋಡ್ ಬೇಕಾರ ಮಾಡ್ಕೋಬಹುದು ಇದನ್ನ ನೀವು ರೇಟ್ ಮಾಡಬಹುದು ರಿಮೈಂಡರ್ ನೆನಪಿಸಬಹುದು ಇದ್ರ ಬಗ್ಗೆ ಶೋ ಬಗ್ಗೆ ಎಲ್ಲ ಇರುತ್ತೆ ಎಪಿಸೋಡ್ ರಿಲೇಟೆಡ್ ಇದು ಇದು ಯುದ್ಧದ ಬಗ್ಗೆ

ಎಷ್ಟು ನಿಖರವಾಗಿ ರಾಜ್ಯವಾರ ಮಾಡಿದ್ದಾನೆ ಎಷ್ಟು ಸಫಲತೆಯಿಂದ ಪ್ರಜೆಗಳನ್ನ ನಿರ್ಧಾರ ಮಾಡಲಾಗುತ್ತೆ ಪ್ರತಿಯೊಂದು ದೇಶಕ್ಕೂ ಬೇರೊಂದು ದೇಶದ ಮೇಲೆ ಯುದ್ಧ ಮಾಡೋಕೆ ಹೋಗೋಕೆ ಮುಂಚೆ ಕೆಲವೊಂದು ಕಾರಣಗಳು ಇದ್ದೇ ಇರುತ್ತೆ ಇದು ಒಂದು ಕುಂತಿಯುತ ರಾಷ್ಟ್ರ ಅಂತ ಜಪಾನ್ ಕೂಡ ಇದು ಒಂದು ಕಥೆ ಸ್ನೇಹಿತರೆ ಇನ್ನೊಂದು ಇನ್ನೊಂದೇ ಆಧಾರ QQFM. Open QQFM. Play or pause button. Button. Seat forwards. Back. Download. Back. Very India right? vs Pack. Field Marshal K. No future without for... Vijay Nagar Sam Rajaya. Hampi. 4.6. 103K plus. Constitution of India. Introduction. 4.7. Hampi. 4.6. Show thumbnail. Image on list. Play trailer. Hampi. Play trailer. Play trailer. Play trailer. ಪಿಸ್ಟ್ರಿ ಅಂದಾಕ್ಷಣ ನಮ್ಮ ಕಿವಿಗಳು ನೆಟ್ಟಗಾಗತ್ತೆ ಕಣ್ಣುಗಳಲ್ಲಿ ಕುತೂಹಲ ತುಂಬಿಕೊಳ್ಳುತ್ತೆ ಅಲ್ವಾ ಇತಿಹಾಸವನ್ನ ಕೇಳೋದು ಇತಿಹಾಸದ ಬಗ್ಗೆ ತಿಳ್ಕೊಳ್ಳೋದು ಕುತೂಹಲಕಾರಿ ಸಂಗತಿ ಅದರಲ್ಲೂ ರಾಜ ಮಹಾರಾಜರ ಆಳ್ವಿಕೆ ಕಾಲದ ಸಂಗತಿಗಳು ತುಂಬಾ ಇಂಟ್ರೆಸ್ಟಿಂಗ್ ಕರ್ನಾಟಕದ ಇತಿಹಾಸದ ದಾಖಲೆ ಎರಡು ಸಾವಿರ ವರ್ಷಕ್ಕೂ ಹೆಚ್ಚಿನದು ಎನ್ನಲಾಗಿದೆ ಹಲವು ಮಹಾ ಸಾಮ್ರಾಜ್ಯಗಳು ರಾಜವಂಶದವರು ರಾಜರ ಆಳ್ವಿಕೆಯ ಅನೇಕ ಕುರುಗೂ ನಾವು

ಒಂದು ಸ್ಟೋರೀಸ್ಗಳನ್ನು ಕೇಳ್ಬೋದು ಇದು ಇವತ್ತಿನ ಒಂದು ಟ್ಯೂಟೋರಿಯಲ್ ಫ್ರೆಂಡ್ಸ್ ಇದು ಈ ಟ್ಯೂಟೋರಿಯಲ್ ಇಷ್ಟ ಆಗಿದೆ ನೀವು ಈ ಒಂದು ಟ್ಯೂಟೋರಿಯಲ್ನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಒಂದಿಗೆ ಶೇರ್ ಮಾಡ್ಕೊಳ್ಳಿ ಈ ಟ್ಯೂಟೋರಿಯಲ್ ಇಷ್ಟ ಆದರೆ ಇದನ್ನು ಲೈಕ್ ಮಾಡಿ ಮತ್ತು ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ರೆ ಕಾಮೆಂಟ್ ಮಾಡಿ ನಮ್ಮದೇ ಆದ ಸುತ ಯೂಟ್ಯೂಬ್ ಒಂದು ವಾಟ್ಸಪ್ ಚಾನಲ್ ಮತ್ತು ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪ್ ಇದೆ ಅದಕ್ಕೂ ಜಾಯ್ನ್ ಆಗಿ ಅಂತ ಹೇಳ್ತಾ ಇವತ್ತಿನ ಒಂದು ಟ್ಯೂಟೋರಿಯಲ್ Next song. Button. Home screen one. Phone pay. Notification shade. Clear all notifications. Expand. Collapse. Title. Cue. Stop. Pause. Stop.